ಹೇಳಿ, ಯಾವ ಊರು ನೀವು?
ನಾವು ಬೆಂಗಳೂರವರು, ಕಗ್ಲಿಪುರದಲ್ಲಿದ್ದೀವಿ.
ಹ್ಞೂ ಹ್ಞೂ
ಹಿಂಗೆ ನಮ್ಮ ಮಗ ನಮ್ಮ ಗಾಡಿ ಸ್ಟಿಕ್ಕರ್ನ ಅಂಟ್ಸಕ್ಕೆ ಬಂದಾಗ ನಾನು ಬೇಡ ಅಂತ ಹೇಳಿದ್ದೆ.
ಹ್ಞೂ
ಆಮೇಲೆ ಅದು ಬಲವಂತವಾಗಿ ಅಂಟಿಸ್ದ. ನಾನು ಬೇಡ ಅಂದಿದ್ದಕ್ಕೆ ನಾನು ಬೆಳಗ್ಗೆ ಎದ್ದೆ ಒಂದು ಒಂಬತ್ತು ಗಂಟೆಗೆ ಡ್ಯೂಟಿ ಬಿಟ್ಟು ಹತ್ತುವರೆ ಅಷ್ಟರಲ್ಲಿ ನನ್ನ ಇನ್ನೋವಾ ಗಾಡಿ ಡ್ರೈವ್ ಮಾಡ್ತಾಯಿದ್ದಾಗ ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ ಆಗೋಯಿತು.
ಹ್ಞೂ
ನನಗೆ ಗೊತ್ತಿಲ್ಲದಿರನೇ ಆಕ್ಸಿಡೆಂಟ್ ಆಗೋಯಿತು. ನಾನು ಸುಮಾರು ಒಂದು ಹದಿನೈದು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೆ, ಯಾವತ್ತೂ ಒಂದು ಮಿಸ್ಟೇಕ್ ಆಗಿಲ್ಲ. ಅಮ್ಮನ ಸ್ಟಿಕ್ಕರ್ ಯಾವಾಗ ಬೇಡ ಅಂತ ಹೇಳಿದ್ನ ಆವಾಗ ನನಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಯಿತು. ಆವಾಗಿಂದ ನಮ್ಮ ಅತ್ತೆಯವರು, ನಮ್ಮ ಮಗ, ನಮ್ಮ ಮಗನಿಗೆ ಇವಾಗ ಏಳು ವರ್ಷ, ಅವನಿಗೆ ಆ ತಾಯಿ ಯಾವ ಥರ ಬುದ್ಧಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಅವನು ಹೋಗೋಣ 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 ಅಂದ್ಬಿಟ್ಟು ಈ ಸನ್ನಿಧಿ ಕರ್ಕೊಂಬಂದಿದ್ದಾನೆ.
ನೀವು ಇದೇ ನೀವು ಇದೇ ಮೊದಲು ಬಂದಿರೋದಲ್ಲ?
ನಂಗೆ ಒಳ್ಳೆ ಇದೇ ಮೊದಲು ನಾನು ಈ ಸತಿ ಬಂದಿರೋದು. ಸ್ವಲ್ಪ ಸಾಲ ಎಲ್ಲ ತೀರಿಸಿ ನಮ್ಗೆ ಒಳ್ಳೆ ಬುದ್ಧಿ, ಒಳ್ಳೆ ಆರೋಗ್ಯ, ಒಳ್ಳೆ ಐಶ್ವರ್ಯ ಕೊಡೋ ಥರ ಆದರೆ ತಾಯಿ ಆ ಬಿಳೆವ ನನಗೆ ಬೀಳಲಿ ಅಂದ್ಕೊಂಡು ನಾನು ಬಂದಿದ್ದು ಹತ್ತುವರೆಯಿಂದ ಪೂಜೆ ಮಾಡಿ ಅವಾಗಿಂದ ದೇವಸ್ಥಾನ ಬಿಟ್ಟು ಆಚೆ ಹೋಗೋಷ್ಟಲ್ಲಿ ಬೀಳಬೇಕು ಅಂದ್ಕೊಂಡಿದ್ದೆ. ಇವಾಗ ಹನ್ನೆರಡೂವರೆ ಆಗಿದೆ. ಈಗ ದೇವಸ್ಥಾನದಿಂದ ಆಚೆ ಹೊರಡಬೇಕು ಅನ್ನೋಷ್ಟರಲ್ಲಿ ಬಿದ್ದಿದೆ.
ನೀವು ಕೇಳಿದ್ದು ಓನೇ?
ಇನ್ನೊಂದು ಹಾಂ, ನಾನು ಕೇಳಿದ್ದು ನಾನು ಹೇಳಿದ ಕಲ್ಲರೇ ಬಿದ್ದಿದೆ. ಆ ತಾಯಿ ನನಗೆ ಅನುಗ್ರಹಿಸಿದ.